ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು ಕಡಲೆ ಹಿಟ್ಟು ಯೂಸ್ ಮಾಡ್ಕೊಂಡು ತಂಬಿಟ್ಟು ಮಾಡ್ತೀನಿ. ಸಂಜೆ ಟೈಮ್ ತಿನ್ನೋಕೆ ಸ್ನ್ಯಾಕ್ಸು ಅಥವಾ ಮನೇಲಿ ಏನಾರು ಕೊರಕಲು ತಿಂಡಿ ತಿನ್ನೋ ಕುಡುಕ್ತಿರ್ತೀವಲ್ಲ ಬೇಜಾರಾದಾಗ ತಿನ್ನೋಕ್ಕೆ ಅಂತ, ಅದಕ್ಕೂ ಯೂಸ್ ಆಗುತ್ತೆ. ಮತ್ತು ಮಕ್ಳಿಗೆ ಸ್ಕೂಲು ಕಾಲೇಜು ಡಬ್ಬಿಗೆ ಹಾಕಿ ಕಳ್ಸೋಕ್ಕೂ ಚೆನ್ನಾಗಿರುತ್ತೆ. ಆಚೆ ಬೇಕ್ರಿ ಫುಡ್ಡು ಅಥವಾ ಆಚೆ ಫುಡ್ಡು ತಂದು ಕೊಡೋದಕ್ಕಿಂತ ಮಕ್ಕಳಿಗೆ ಮನೆಯವ್ರಿಗೆ ಈ ಥರ ಮನೆಯಲ್ಲೇ ಮಾಡಿಕೊಟ್ರೆ ಹೆಲ್ದಿ ಕೂಡ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಮನೆಯಲ್ಲೇ ಮಾಡೋದ್ರಿಂದ ಶುಚಿ ರುಚಿಯಾಗಿ ಕೂಡ ಇರುತ್ತೆ. ಕಡಲೆಕಾಯಿ ಬೀಜ, ಎಳ್ಳು ಎಲ್ಲ ಉಪಯೋಗಿಸೋದ್ರಿಂದ, ಬೆಲ್ಲ ಹಾಕಿ ಮಾಡ್ತಾ ಇರೋದು ಅದರಿಂದ, ಅದರಲ್ಲೂ ಒಣಕೊಬ್ಬರಿ ಕೂಡ ಹಾಕಿ ಎಲ್ಲ ಮಾಡ್ತಿರೋದ್ರಿಂದ ತುಂಬ ಹೆಲ್ದಿ ಅಂದರೆ ಹೆಲ್ದಿಯಾಗಿರುತ್ತೆ. ಹಾಗಾಗಿ ಮನೆಯಲ್ಲೇ ಮಾಡ್ಕೋಬೋದು. ಈಗ ನೋಡಿ ನಾನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಒಂದು ಅರ್ಧ ಕೆ ಜಿ ಹುರ್ಗಡ್ಲೆ ತೊಗೊಂಡು ಬಾಣಲೆ ಬಿಸಿ ಆದಮೇಲೆ ಹುರ್ಗಡ್ಲೆನ ನಾನು ಸ್ವಲ್ಪ ಇಡೀ ಬೆಚ್ಚಗೆ ಮಾಡ್ಕೋತೀನಿ. ನಾನು ತೋರಿಸಿದ್ನಲ್ಲ ಕಪ್ಪಲ್ಲಿ ಒಂದೂವರೆ ಕಪ್ಪಾಗಿದೆ ಅರ್ಧ ಕೆ ಜಿ ಹುರ್ಗಡ್ಲೆ. ಇಡೀ ಬೆಚ್ಚಗಾದರೆ ಸಾಕು. ಆದಮೇಲೆ ಇದನ್ನು ಒಂದು ಪ್ಲೇಟ್ಗೆ ಹಾರಕ್ಕೆ ಇಟ್ಕೊಂಡಿದ್ದೀನಿ. ಅದೇ ಬಾಣಲೆಗೀಗ ನಾನು ಯಾವ ಕಪ್ಪಲ್ಲಿ ಹುರ್ಗಡ್ಲೆ ತೊಗೊಂಡಿದ್ದೀನಿ ಅದರಲ್ಲಿ ಮುಕ್ಕಾಲು ಕಪ್ಪಷ್ಟು, ಅಂದರೆ ಅರ್ಧದಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ಅಕ್ಕಿ ಹಿಟ್ಟು ತೊಗೊಂಡು ಕೆಂಪಗೆ ಹುರ್ಕೋಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೆಂಪಗೆ ಹುರ್ಕೋಬೇಕು. ಈಗ ಹುರ್ಗಡ್ಲೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ತಣ್ಣಗಾದ್ಮೇಲೆ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಅರ್ಧ ಕೆ ಜಿ ಹುರ್ಗಡ್ಲೆ ಕೂಡ ಪುಡಿ ಮಾಡಿಕೊಂಡು ಜರಡಿ ಹಿಡ್ಕೋತೀನಿ. ಜರಡಿ ಹಿಡಿಯೋದ್ರಿಂದ ಉಂಡೆ ಕಟ್ಟೋಕ್ಕೆ ಈಸಿಯಾಗಿ ಬರುತ್ತೆ ಮತ್ತು ಬೇಗ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ. ಈಗ ನೋಡಿ ಜರಡಿ ಹಿಡ್ಕೊಂಡೋಗಿದೆ. ಕೆಂಪಗೆ ಬಿಸಿ ಮಾಡ್ಕೊಂಡಿರೋಂಥ ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೋತಿದ್ದೀನಿ. ಈಗ ಅರ್ಧ ಕೆ ಜಿ ಹುರ್ಗಡ್ಲೆಗೆ ಅರ್ಧ ಕೆ ಜಿ ಬೆಲ್ಲ ತೊಗೊಂಡು ಚಚ್ಕೊಂಡು ಅದಕ್ಕೆ ನೀರು ಕುಡಿಯೋ ಲೋಟದಲ್ಲಿ ಎರಡು ಲೋಟ ನೀರು ಹಾಕ್ಕೊಂಡು ಬೆಲ್ಲನ ಕುದಿಸ್ಕೋತಿದ್ದೀನಿ. ಬೆಲ್ಲ ಕರಗೋ ಥರ ಕುದಿಸ್ಕೋತಿದ್ದೀನಿ. ಕುದಿಸ್ಕೊಂಡು ಈಗ ಈ ಬೆಲ್ಲ ಕರಗೋಷ್ಟ್ರಲ್ಲಿ ನಾವು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ ರೆಡಿ ಮಾಡ್ಕೊಂಬಿಡೋಣ. ಬಾಣಲೆಗೆ ಒಂದು ನೂರಿಂದ ನೂರೈವತ್ತು ಗ್ರಾಮಷ್ಟು ಕಡಲೆಕಾಯಿ ಬೀಜ ಹಾಕ್ಕೊಂಡು ಕೆಂಪಗೆ ಹುರ್ಕೋತಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಹುರ್ಕೋತಿದ್ದೀನಿ. ಹುರ್ಕೊಂಡು ಇದನ್ನು ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಸಿಪ್ಪೆ ತೆಗೆದು ಬೇಳೆ ಮಾಡ್ಕೋಬೇಕು. ಅದೇ ಬಾಣಲಿಗೆ ಒಂದು ಇಪ್ಪತ್ತೈದು ಗ್ರಾಮಷ್ಟು ಕಪ್ಪೆಳ್ಳು ಸೇರಿಸ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ಇದು ಕೂಡ ಹೆಲ್ದಿ, ಕಪ್ಪೆಳ್ಳೆ ಹಾಕ್ಕೊಳ್ಳಿ, ಆರೋಗ್ಯಕ್ಕೆ ಒಳ್ಳೆಯದು. ಬಿಸಿ ಮಾಡಿಕೊಂಡು ಈಗ ಇದು ಅದನ್ನು ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಜೊತೆ ಸೇರಿಸ್ಕೊಂಡಿದ್ದೀನಿ. ಒಂದೋಳು ಕೊಬ್ಬರಿ ತುರ್ಕೊಂಡಿದ್ದೀನಿ. ತುರ್ಕೊಂಡಾದಮೇಲೆ ಅದನ್ನ ಸ್ವಲ್ಪ ಬಿಸಿ ಮಾಡ್ಕೋತಿದ್ದೀನಿ. ಹಸಿ ಸ್ಮೆಲ್ಲು ಅಂಗಡೀಲಿ ತರೋ ಕೊಬ್ಬರಿ ಆಗಿರೋದ್ರಿಂದ ಸ್ವಲ್ಪ ಹಸಿ ಅಂಶ ಇದ್ದೇ ಇರುತ್ತೆ. ಈ ಥರ ಬಿಸಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಒಂದು ವಾರ ಇಟ್ಟು ತಿನ್ಬೋದು. ಹಾಗಾಗಿ ಈಗ ಅದೇ ಬಾಣಲೆಗೆ ಒಂದು ಐವತ್ತು ಐವತ್ತರಿಂದ ನೂರು ಗ್ರಾಮಷ್ಟು ಹುರ್ಗಡ್ಲೆ ಸೇರಿಸ್ಕೊಂಡಿದ್ದೀನಿ. ಇದನ್ನೇ ಉರಿಯಲ್ಲ, ಬಾಣಲೆ ಆಫ್ ಮಾಡಿಬಿಟ್ಟು ಬಿಸಿ ಮಾಡ್ಕೋತೀನಿ. ಅದರ ಬಿಸಿ ಆಗೋಷ್ಟ್ರೊಳಗೆ ಈಗ ಬೆಲ್ಲ ಕರಗಿದೆ. ಇದನ್ನು ಶೋಧಿಸ್ಕೊಳ್ಳೋಣ. ಬೆಲ್ಲದಲ್ಲಿ ಗಲೀಜಿರುತ್ತೆ, ಹಂಗಾಗಿ ನೀಟಾಗಿ ಶೋಧಿಸ್ಕೋಬೇಕು. ನೋಡಿ ಎಷ್ಟು ಗಲೀಜಿದೆ ಅಂತ. ಆಮೇಲೆ ಅದೇ ಪಾತ್ರೆ ತೊಳ್ಕೊಂಡು ಶೋಧಿಸ್ಕೊಂಡಿದ್ದ ಪಾಕ ಅದಕ್ಕೆ ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋತೀನಿ. ಈಗ ಹುರ್ಗಡ್ಲೆ ಬಿಸಿಯಾಗಿದೆ, ಅದನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಈಗ ಬೆಲ್ಲ ಚೆನ್ನಾಗಿ ಕುದಿ ಬಂದಿದೆ ನೋಡಿ. ಕಡಲೆಕಾಯಿ ಬೀಜ ಸಿಪ್ಪೆ ತೆಗೆದು ಬೇಳೆ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಿದ್ದೀನಿ. ಸೇರಿಸ್ಕೊಂಡು ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು.
ನೀವಿನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡೋದನ್ನು ಮರಿಬೇಡಿ. ನಾನೀಗ ಬೆಲ್ಲ ಕುದ್ದು ರೆಡಿಯಾಗಿದೆ ಪಾಕ, ಅದನ್ನು ಈಗ ಏನು ಕಲಸ್ಕೊಂಡಿದ್ದೆ ಹಿಟ್ಟು ಅದ್ರ ಮಧ್ಯಕ್ಕೆ ಹಾಕ್ತಿದ್ದೀನಿ. ಅಂದರೆ ಬಿಸಿ ಇದೆ, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಕುದಿಬೇಕಾದ್ರೆ ತುಂಬಾ ಬಿಸಿ ಇರುತ್ತೆ, ಕೈಲಿ ಮುಟ್ಟಬೇಡಿ, ಹಾಗಾಗಿ ಸ್ಪೂನಲ್ಲಿ ಕಲಸ್ಕೋತಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಅದು ಯಾವ ಕನ್ಸಿಸ್ಟೆನ್ಸಿಲಿ ಇರಬೇಕು ಅನ್ನೋದು ನಾನು ನಿಮ್ಗೆ ತೋರಿಸಿದ್ದೀನಿ. ತುಂಬ ಗಟ್ಟಿ ಪಾಕ ಮಾಡ್ಕೋಬೇಡಿ, ತುಂಬ ನೀರು ಥರನೂ ಇರಬಾರ್ದು, ಚೂರು ತಿಕ್ನೆಸ್ ಬಂದರೆ ಸಾಕು. ಆ ಥರ ಇದ್ದರೆ ತಂಬಿಟ್ಟು ಟೇಸ್ಟಿಯಾಗೂ ಇರುತ್ತೆ, ಕಟ್ಟೋಕ್ಕೂ ಚೆನ್ನಾಗಿ ಬರುತ್ತೆ. ನಾನು ಬೆಲ್ಲದ ಪಾಕ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಒಂದೇ ಸಲ ಹಾಕ್ಕೋಬೇಡಿ, ಗೊತ್ತಾಗಲ್ಲ ಎಷ್ಟು ಹಾಕ್ಕೋಬೇಕು ಅಂತ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಕೊನೆ ಕೈಯಲ್ಲಿ ಎಲ್ಲ ಚೆನ್ನಾಗಿ ಮಿತ್ಕೋಬೇಕು. ಮಿತ್ಕೊಂಡು ಹಿಟ್ಟಿಲ್ಲದೆ ಇರೋ ಥರ ಮಿತ್ಕೊಂಡು ಲಾಸ್ಟಲ್ಲಿ ಒಂದೆರಡು ಏಲಕ್ಕಿ ಕುಟ್ಟು ಹಾಕ್ಕೊಂಡಿದ್ದೀನಿ, ಫ್ಲೇವರ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಿ ತೋರಿಸ್ತಿದ್ದೀನಿ. ಈ ಥರ ಮಾಡಿದರೆ ನೋಡಿ ಈಗ ತಂಬಿಟ್ಟು ರೆಡಿ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ತಂಬಿಟ್ಟು ಜೊತೆಗೆ ನೀವು ತುಪ್ಪ ಕೂಡ ಹಾಕ್ಕೊಂಡು ತಿನ್ಬೋದು. ತುಂಬ ತುಪ್ಪ ಇಷ್ಟಪಟ್ಟು ತಿನ್ನೋರಾದರೆ ತುಪ್ಪ ಮತ್ತು ತಂಬಿಟ್ಟು ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸ್ಗೆ, ಮನೆಯಲ್ಲಿ ಕೂತ್ಕೊಂಡು ಬೇಜಾರಾದಾಗ ತಿನ್ನೋಕ್ಕೆ, ಸಂಜೆ ಟೈಮ್ ಸ್ನ್ಯಾಕ್ಸ್ಗೆ ಈ ಥರ ಎಲ್ಲ ಮಾಡಿಕೊಟ್ರೆ ತುಂಬ ಖುಷಿಯಾಗಿರುತ್ತೆ. ನೀವು ಒಂದು ಸಲ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ. Thank you for watching friends.